ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ವಿಡಿಯೋದಲ್ಲಿ ಅಪರಿಗ್ರಹ ಸಿದ್ಧಿ ಮಾಡಿಕೊಳ್ಳುವುದರಿಂದ ನಮ್ಮ ಪೂರ್ವಜನ್ಮ ಮತ್ತು ಮುಂದಿನ ಜನ್ಮ ನಮಗೆ ಗೋಚರ ಆಗುತ್ತೆ, ಇದು ಒಂದು ಸಿದ್ಧಿ ಅಂತ ಹೇಳಿದ್ವಿ. ಅಂದರೆ ಅಪರಿಗ್ರಹ ಅಂದರೆ ಬೇರೆಯವರಿಂದ ಯಾವುದೇ ರೀತಿಯ ದಾನ ಧರ್ಮಗಳನ್ನು ಪಡೆಯದೇ ಇರೋದು, ಬೇರೆಯವರ ದುಡ್ಡಿನಲ್ಲಿ ಅಥವಾ ಅವರ ಒಂದು ಆಶ್ರಯದಲ್ಲಿ ಬದುಕದೇ ಇರೋದು, ಸ್ವತಂತ್ರವಾಗಿ ಬದುಕುವ ಒಂದು ಅಭ್ಯಾಸ ಇಟ್ಕೊಂಡ್ರೆ ಭಾಳ ವರ್ಷಗಳ ಕಾಲ ಇದನ್ನು ಮಾಡಿದಾಗ ಅಪರಿಗ್ರಹ ಸಿದ್ಧಿಯಾಗುತ್ತೆ. ಇದು ಸಿದ್ಧಿಯಾದಾಗ ನಮಗೆ ಮುಂದಿನ ಜನ್ಮ, ನಮ್ಮ ಹಿಂದಿನ ಜನ್ಮ ನಮಗೆ ಗೋಚರ ಆಗುತ್ತೆ ಅಂತಂದು ಕಳೆದ ವಿಡಿಯೋದಲ್ಲಿ ಹೇಳಿದ್ವಿ. ನೋಡಿ, ಪತಂಜಲಿ ಮಹರ್ಷಿಗಳು ಈ ಸಿದ್ಧಿಗಳನ್ನು ಯಾಕೆ ವಿವರಿಸಿದ್ದಾರೆ ಅಂತ ಹೇಳಿದರೆ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಸಿದ್ಧಿಗಳು ಇರೋದು ಮನುಷ್ಯನನ್ನು ಧರ್ಮ ಮಾರ್ಗದಲ್ಲಿ ನಡೆಸೋದಕ್ಕೆ, ಅಂದರೆ ಭಗವಂತನ ಕಡೆಗೆ ನಂಬಿಕೆ ಇಡುವುದಕ್ಕೆ, ಧರ್ಮದ ಮೇಲೆ ನಂಬಿಕೆ ಇಡುವುದಕ್ಕೆ ಈ ಸಿದ್ಧಿಗಳು ಇರುವುದು. ಈ ಸಿದ್ಧಿಗಳನ್ನು ಉಪಯೋಗ ಮಾಡಿ ಜನಗಳನ್ನು ಮೋಸ ಮಾಡುವಂಥದ್ದಾಗಲಿ, ಜನಗಳಿಗೆ ತೊಂದರೆ ಕೊಡುವಂಥದ್ದಾಗಲಿ, ಬಿಸ್ನೆಸ್ ಮಾಡೋದಾಗಲಿ ಉದ್ದೇಶ ಅಲ್ಲ. ಸಿದ್ಧಿಗಳು ಇರೋದು ಇವತ್ತು ಆಧುನಿಕ ಯುಗಕ್ಕೆ ಇದು ತುಂಬ ಮುಖ್ಯ ಇದೆ ಸಿದ್ಧಿಗಳು. ಯಾಕಂತ ಕೇಳಿದರೆ ಇವತ್ತಿನ ಯುವಕರಿಗೆ ದೇವರ ಮೇಲೆ ನಂಬಿಕೆ ಇಲ್ಲ, ಧರ್ಮದ ಮೇಲೆ ನಂಬಿಕೆ ಇಲ್ಲ. ಈ ಪಾಶ್ಚಾತ್ಯ ಯುರೋಪಿನ ಸಂಸ್ಕೃತಿಗೆ ಅಡಿಯಾಳಾಗಿ ಬದುಕ್ತಾ ಇರುವಂಥ ಈ ಜನಕ್ಕೆ ಇವತ್ತು ಸಿದ್ಧಿಗಳು ಮತ್ತು ಚಮತ್ಕಾರಗಳನ್ನು ತೋರಿಸಿ ಅವರನ್ನು ನಮ್ಮ ಸನಾತನ ಧರ್ಮದ ಅಡಿಯಲ್ಲಿ ತೆಗೆದುಕೊಂಡು ಬರುವುದು. ನಿಮ್ಮೆಲ್ಲರಿಗೂ ಇವತ್ತು ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತಿನ ವಸ್ತು ವಿಚಾರ ಏನಿದೆ ಅಂದರೆ, ಇನ್ನೂ ಒಂದು ಸಿದ್ಧಿ ಇದೆ. ಅದು ಕೂಡ ಪೂರ್ವಜನ್ಮದ ಮತ್ತು ಮುಂದಿನ ಜನ್ಮ ಮತ್ತು ಇತರರ ಜನ್ಮವನ್ನು ಇತರರ ಪೂರ್ವಜನ್ಮಗಳನ್ನು ಹೇಳುವಂತಹ ಒಂದು ಸಿದ್ಧಿ ಇದೆ. ಮಹರ್ಷಿಗಳು ಹೇಳಿದ್ದಾರೆ, ಅದು ಸಂಸ್ಕಾರ ಸಾಕ್ಷಾತ್ಕರಣಾತ್ ಪೂರ್ವಜಾತಿ ಜ್ಞಾನಂ ಅಂತಂದು ಹೇಳ್ತಾರೆ. ಅಂದರೆ ಈ ಸಂಸ್ಕಾರಗಳ ಮೇಲೆ ಸಂಯಮದ ಮೂಲಕ ಸಂಸ್ಕಾರಗಳನ್ನು ಸಾಕ್ಷಾತ್ಕರಿಸಿಕೊಳ್ಳುವುದರಿಂದ ತನ್ನ ಮತ್ತು ಇತರರ ಪೂರ್ವಜನ್ಮಗಳ ಜ್ಞಾನವನ್ನು ಯೋಗಿಗೆ ಉಂಟಾಗುತ್ತೆ ಅಂತಂದು ಹೇಳ್ತಾನೆ ಪತಂಜಲಿ ಮಹರ್ಷಿ. ಅಂದರೆ ಇದು ಧ್ಯಾನ, ಧಾರಣ, ಸಮಾಧಿ, ಸಂಯಮ. ಸಂಯಮ ಸಾಧಿಸೋದು ಅಂದರೆ ಧಾರಣ ಮಾಡಿ, ನಿಶ್ಚಿತ ವಸ್ತುವಿನ ಮೇಲೆ ಧಾರಣ ಮಾಡಿ, ಅದರ ಮೇಲೆ ಧ್ಯಾನ ಮಾಡಿ, ಅದರ ಮೇಲೆ ಸಮಾಧಿಯನ್ನು ಅನುಭವಿಸಿದಾಗ, ಎಷ್ಟೋ ವರ್ಷಗಳ ಕಾಲ ಅನುಭವಿಸಿದಾಗ ಈ ಜ್ಞಾನ ಪ್ರಾಪ್ತಿಯಾಗುತ್ತೆ. ಇದರಲ್ಲಿ ಯಾವುದೂ ಸಂದೇಹ ಇಲ್ಲ. ಇದನ್ನು ನಾನು ಸಂಯಮ ಮಾಡಿ ಧಾರಣ, ಧ್ಯಾನ, ಸಮಾಧಿ ಇದರ ಮೇಲೆ ಧಾರಣ ಮಾಡಿ 3-4 ವರ್ಷಗಳ ಕಾಲ ನಾನು ಇದರ ಮೇಲೆ ಸಂಯಮ ಮಾಡಿದ್ದೆ. ನನಗೆ ಈ ಒಂದು ಸಿದ್ಧಿ ನನಗೂ ಪ್ರಾಪ್ತ ಆಗಿತ್ತು. ನಾನು ಯಾರನ್ನಾದರೂ ನೋಡಿದಾಗ ಅವರ ಪೂರ್ವಜನ್ಮವನ್ನೇ ನನಗೆ ಗೊತ್ತಾಗ್ತಾ ಇತ್ತು. ಅಷ್ಟೇ ಯಾಕೆ, ನನ್ನ ಪೂರ್ವಜನ್ಮವೂ ಗೊತ್ತಾಯಿತು. ಆ ಪೂರ್ವಜನ್ಮ ಗೊತ್ತಾದ ಮೇಲೆ ನನಗೆ ವೈರಾಗ್ಯ ಎಂಬುದು ಬಂದಿದ್ದು. ಹಾಗೆ ಇತರರ ಪೂರ್ವಜನ್ಮಗಳು ಕೂಡ ಈ ಒಂದು ಸಿದ್ಧಿ ಪಡ್ಕೊಂಡು ಅವ್ರ ದೃಷ್ಟಿ ನೋಡೋದ್ರಿಂದ ಅವರ ಪೂರ್ವಜನ್ಮಗಳು ಕೂಡ ಅರ್ಥ ಆಗಿಬಿಡುತ್ತೆ. ಈ ಸಿದ್ಧಿಯನ್ನು ನಾನು ಪಡ್ಕೊಂಡಿದ್ದೆ, ಆದರೆ ಈಗ ನಾನು ಇದರಿಂದ ಏನು ಪ್ರಯೋಜನ ಇಲ್ಲ ನನಗೆ ಅಂತಂದೇಳಿ ಬಿಟ್ಟಾಕಿದ್ದೀನಿ. ಯಾಕೆಂದರೆ ನಮ್ಮೊಳಗಿರುವ ಆತ್ಮವನ್ನು ನೋಡುತ್ತಾ, ಆತ್ಮದಲ್ಲಿ ಆತ್ಮವನ್ನು ಕಾಣುತ್ತಾ ಸಂತುಷ್ಟವಾಗಿರುವಂಥದ್ದು ಇದು ಪುನರ್ಜನ್ಮ ಇಲ್ಲದೆ ಇರುವಂಥ ಸ್ಥಿತಿ. ಇದು ಮತ್ತು ಮುಂದಿನ ಜನ್ಮ ಇರೋದಿಲ್ಲ. ಯಾರು ಆತ್ಮದಲ್ಲಿ ಆತ್ಮವನ್ನು ಕಾಣುತ್ತಾ ಆತ್ಮದಲ್ಲಿ ಸಂತುಷ್ಟನಾಗಿರ್ತಾನೋ ಅವನಿಗೆ ಪುನರ್ಜನ್ಮ ಇರೋದಿಲ್ಲ. ಅದಕ್ಕೋಸ್ಕರ ನನಗೆ ಮತ್ತೆ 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 ಹುಟ್ಟಿ ಬರೋದು ಬೇಡ ಎಂಬ ಒಂದು ಕಾರಣದಿಂದ ಈ ಒಂದು ಸಿದ್ಧಿಯನ್ನು ನಾನು ಕೈಬಿಟ್ಟೆ. ಆದರೆ ನಿಮಗೆ ಇಂಥ ಒಂದು ಸಿದ್ಧಿ ಪಡ್ಕೋಬೇಕು ಅನ್ನೋದಾದರೆ ನಮ್ಮ ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿ, ಸಾಧನೆಯ ನಂತರ ಧಾರಣ ಧ್ಯಾನ ಸಮಾಧಿಯನ್ನು ಅನುಭವಿಸಬೇಕು. ಸಂಸ್ಕಾರಗಳ ಮೇಲೆ ಸಂಯಮವನ್ನು ಸಾಧಿಸಿ ಈ ಸಾಧನೆ ಮಾಡೋದ್ರಿಂದ ನಿಮಗೆ ಈ ಸಿದ್ಧಿ ಸಿಗುತ್ತೆ. ಚಿತ್ತದಲ್ಲಿರುವ ಸಂಸ್ಕಾರಗಳು ಎರಡು ಬಗೆಯಾಗಿರ್ತವೆ. ನೆನಪನ್ನು ಉಂಟು ಮಾಡುವ ಮತ್ತು ಕ್ಲೇಶಕ್ಕೆ ಕಾರಣವಾದ ವಾಸನಾರೂಪವಾದವು ಮೊದಲನೆಯವು. ಜ್ಞಾನದಿಂದ ಹುಟ್ಟಿದ ಸಂಸ್ಕಾರಗಳು ನೆನಪಿಗೆ ಕಾರಣವಾಗಿರುತ್ತವೆ. ಅವಿದ್ಯಾದಿ ಕ್ಲೇಶಗಳಿಂದ ಜನಿಸಿದ ಅವಿದ್ಯಾದಿ ಸಂಸ್ಕಾರಗಳು ಕ್ಲೇಶಗಳಿಗೆ ಕಾರಣವಾಗಿರುತ್ತವೆ. ಎರಡನೇದು ಜಾತಿ, ಆಯಸ್ಸು, ಭೋಗಗಳಿಗೆ ಕಾರಣವಾದ ವಿಪಾಕಕ್ಕೆ ಹೇತುವಾದ ಧರ್ಮಾಧರ್ಮ ರೂಪ ಸಂಸ್ಕಾರಗಳು ಎರಡನೆಯವು.
ಈ ಸಂಸ್ಕಾರಗಳ ಮೇಲೆ ಸಂಯಮ ಮಾಡುವುದರಿಂದ ಅವುಗಳ ಸಾಕ್ಷಾತ್ಕಾರವಾಗುತ್ತೆ. ಆ ಸಾಕ್ಷಾತ್ಕಾರವು ದೇಶಕಾಲ ನಿಮಿತ್ತಗಳ ಅನುಭವವಿಲ್ಲದೆ ಸಾಧ್ಯವಿಲ್ಲವಾದ್ದರಿಂದ ಪೂರ್ವ ಶರೀರಗಳ ಜ್ಞಾನವು ಯೋಗಿಗೆ ಉಂಟಾಗುತ್ತದೆ. ಪೂರ್ವಜನ್ಮ ಜ್ಞಾನದಿಂದ ಯೋಗಿಗೆ ನಿಜವಾದ ವೈರಾಗ್ಯ ಉಂಟಾಗುತ್ತದೆ. ಈ ಪೂರ್ವಜನ್ಮದ ಜ್ಞಾನ ಬಂತಂದರೆ ಅವನಿಗೆ ನಿಜವಾದ ಒಂದು ವೈರಾಗ್ಯ ಉಂಟಾಗುತ್ತೆ. ಹೌದಾ, ಪೂರ್ವಜನ್ಮದಲ್ಲಿ ನಾನು ಏನಾಗಿದ್ದೆ ಅಂತಂದು ಗೊತ್ತಾದ ಮೇಲೆ ಅವನು ಮತ್ತೆ ಪ್ರಪಂಚಕ್ಕೆ ಅಡಿಯಾಳಾಗೋದಿಲ್ಲ, ಅವನು ವೈರಾಗ್ಯವನ್ನು ತಾಳ್ತಾನೆ. ಹಾಗೆ ನಾನು ಪೂರ್ವಜನ್ಮದಲ್ಲಿ ಒಬ್ಬ ಸನ್ಯಾಸಿಯಾದ ಕಾರಣದಿಂದ ನನ್ನ ಪೂರ್ವಜನ್ಮನ ನಾನು ಕಂಡುಕೊಂಡ ನಂತರ ನನಗೆ ಇನ್ನೂ ತೀಕ್ಷ್ಣವಾದಂಥ ವೈರಾಗ್ಯ ನನಗೆ ಪ್ರಾಪ್ತ ಆಯಿತು. ಈಗ ಇನ್ನೂ ಒಂದು ಸಿದ್ಧಿಯನ್ನು ಹೇಳ್ತೀನಿ. ಅಂತರ್ಧಾನ ಹೊಂದುವಂಥದ್ದು. ಯೋಗಿಗಳು ಅಂತರ್ಧಾನ ಹೊಂದ್ತಾರೆ, ಅಂದರೆ ಮಾಯ ಆಗ್ತಾರೆ. ಅದು ಹೇಗೆ ಅಂತಂದು ನೋಡ್ಕೊಳ್ಳುವ. ಕಾಯರೂಪ ಸಂಯಮಾತ್ ತದ್ಗಹ ಶಕ್ತಿ ಸ್ತಂಭೆ, ಅಂದರೆ ಯೋಗಿಯು ತನ್ನ ಶರೀರದ ರೂಪದ ಮೇಲೆ, ಎಂದರೆ ಇತರರ ಕಣ್ಣಿಗೆ ಬೀಳಲು ಅದರಲ್ಲಿರುವ ಯೋಗ್ಯತೆಯ ಮೇಲೆ, ಇತರರ ಕಣ್ಣಿಗೆ ಬೀಳುವ ಅದರಲ್ಲಿರುವಂಥ ಯೋಗ್ಯತೆಯ ಮೇಲೆ ಸಂಯಮವನ್ನು ಮಾಡುವುದರಿಂದ ಅದರ ಗ್ರಹಶಕ್ತಿಯು, ಅಂದರೆ ಗ್ರಹಿಸುವಂಥ ಶಕ್ತಿಯು ತಡೆಹಿಡಿಯಲ್ಪಟ್ಟು ಅದರಿಂದ ಪ್ರತಿಫಲವಾದ ಬೆಳಕು, ಅಂದರೆ ಇತರರ ಕಣ್ಣಿನೊಂದಿಗೆ ಸಂಪರ್ಕವನ್ನು ಹೊಂದದಿರುವುದರಿಂದ ಅಂತರ್ಧಾನವನ್ನು ಹೊಂದುತ್ತಾನೆ. ಯೋಗಿಯಾದವನು ಅಂತರ್ಧಾನವನ್ನು ಹೊಂದುತ್ತಾನೆ. ಇದರ ಮೇಲೆ ತನ್ನ ಶರೀರದ ರೂಪದ ಮೇಲೆ ಅಲ್ಲೇ ಸಂಯಮವನ್ನು ಸಾಧಿಸಿದಾಗ, ಈಗ ನಾವು ಒಂದು ವಸ್ತು ನೋಡಬೇಕಾದ್ರೆ ಮೂರು ಕಾರಣಗಳು ಅವಶ್ಯವಾಗಿ ಬೇಕು. ಯಾವುದಾದ್ರೂ ಒಂದು ವಸ್ತು ನೋಡಬೇಕಾದ್ರೆ ಮೂರು ಕಾರಣಗಳು ಅವಶ್ಯವಾಗಿ ಬೇಕು. ಒಂದನೇದೇನು ಗೊತ್ತಾ? ಗ್ರಹಣ ಯೋಗ್ಯತೆ ಇರುವ ಚಕ್ಷೇಂದ್ರಿಯಗಳು, ಗ್ರಹಣ ನೋಡುವ ಯೋಗ್ಯತೆ ಇರುವಂಥ ಕಣ್ಣುಗಳು ಬೇಕಾಗುತ್ತೆ. ಗ್ರಾಹ್ಯ ಯೋಗ್ಯತೆ ಇರುವ ವಸ್ತು ಬೇಕು, ಅಂದರೆ ಒಂದು ವಸ್ತು ಇರಬೇಕು, ಕಣ್ಣಿಗೆ ಕಾಣೋದಕ್ಕೆ ಒಂದು ವಸ್ತು ಇರಬೇಕು. ಮತ್ತು ಬೆಳಕು, ಆಮೇಲೆ ಬೆಳಕು ಇರಬೇಕು. ಈ ಮೂರರಲ್ಲಿ ಯಾವುದಾದ್ರೂ ಇಲ್ಲದೆ ಹೋದರೂ ದರ್ಶನವಾಗದು. ಈ ಮೂರಿನಲ್ಲಿ ನೋಡುವಂಥ ಚಕ್ಷು, ನೋಡಿಸಿಕೊಳ್ಳುವಂತಹ ಒಂದು ವಸ್ತು, ಆಮೇಲೆ ನೋಡುವುದಕ್ಕೆ ಒಂದು ಪ್ರಕಾಶ ಬೆಳಕು, ಇವು ಮೂರು ಇಲ್ಲ ಅಂದರೆ ನಾವು ನೋಡೋಕ್ಕಾಗೋದಿಲ್ಲ. ಉದಾಹರಣೆಗೆ ಕಣ್ಣು ಕುರುಡಾಗಿದ್ದರೆ ಅಥವಾ ವಸ್ತುವಿಗೆ ಗ್ರಾಹ್ಯ ಯೋಗ್ಯತೆ ಇಲ್ಲದಿದ್ದರೆ, ಅಂದರೆ ಆ ವಸ್ತು ಕಾಣಿಸಿಕೊಳ್ಳದೆ ಸ್ಥಿತಿಯಲ್ಲಿದ್ದರೆ ಅಂದರೆ ಉದಾಹರಣೆಗೆ ಗಾಳಿ, ಅದು ಕಾಣಿಸೋದಿಲ್ಲ ಆಗಿದ್ದರೆ, ಅಥವಾ ಬೆಳಕು, ಬೆಳಕೇ ಇಲ್ಲದಿದ್ದರೆ ದರ್ಶನವು ಸಿದ್ಧಿಸುವುದಿಲ್ಲ, ದರ್ಶನ ಸಿದ್ಧಿಯಾಗುವುದಿಲ್ಲ. ಹಾಗೆಯೇ ಯೋಗಿಯು ತನ್ನ ಶರೀರದ ಚಕ್ಷುಗ್ರಾಹ ಯೋಗ್ಯತೆಯ ಮೇಲೆ ಸಂಯಮ ಮಾಡುವುದರ ಮೂಲಕ, ಚಕ್ಷಗ್ರಾಹ್ಯ ಯೋಗ್ಯತೆಯ ಮೇಲೆ ಸಂಯಮ ಮಾಡುವುದರ ಮೂಲಕ ಅದನ್ನು ವಶೀಕರಿಸಿಕೊಂಡರೆ ಆ ಶಕ್ತಿಯನ್ನು ತಡೆದಿಟ್ಟು ಇತರರು ತನ್ನನ್ನು ನೋಡದಂತೆ ಮಾಡಿಕೊಳ್ಳಬಹುದು. ಇತರರು ಕೂಡ ತನ್ನ ನೋಡ್ದಂಗೆ ಅಂತರ್ಧಾನ ಆಗುವುದು. ಇದೇ ಅಂತರ್ಧಾನ ಶಕ್ತಿ ರೂಪದಂತೆ ಈ ಅಂತರ್ಧಾನ ಶಕ್ತಿಯನ್ನು ಶಬ್ದ, ಸ್ಪರ್ಶ, ರಸ, ಗಂಧಗಳಿಗೂ ಅನ್ವಯಿಸಬಹುದು ಅಂತಂದು ಇಲ್ಲಿ ಪತಂಜಲಿ ಮಹರ್ಷಿಗಳು ಹೇಳ್ತಾರೆ. ಅಂದರೆ ನಾವು ಯಾರಿಗೂ ಕಾಣದಂಗೆ ಅಂತರ್ಧಾನ ಆಗುವಂಥದ್ದು. ಅದರ ಮೇಲೆ ನಾವು ಧಾರಣ, ಧ್ಯಾನ, ಸಮಾಧಿ ಸಂಯಮ ಸಾಧಿಸಿದಾಗ, ಸತತವಾಗಿ 10-12 ವರ್ಷ ಸಂಯಮ ಸಾಧಿಸಿದಾಗ ಈ ಒಂದು ಅಂತರ್ಧಾನ ಆಗುವಂತಹ ಒಂದು ಸಿದ್ಧಿ ಪ್ರಾಪ್ತಿಯಾಗುತ್ತೆ. ಎದರ ಮೇಲೆ ಸಂಯಮ ಮಾಡಬೇಕು? ಚಾಕ್ಷಗ್ರಾಹ ಯೋಗ್ಯತೆಯ ಮೇಲೆ. ಚಾಕ್ಷಗ್ರಾಹ ಯೋಗ್ಯತೆಯ ಮೇಲೆ ಸಂಯಮವನ್ನು ಸಾಧಿಸಿದಾಗ, ಸತತವಾಗಿ ಸಂಯಮವನ್ನು ಸಾಧಿಸಿದಾಗ ನಾವು ಅಂತರ್ಧಾನ ಆಗುವಂತಹ ಒಂದು ಶಕ್ತಿ ಯೋಗಿಯಾದವನಿಗೆ ಪ್ರಾಪ್ತವಾಗುತ್ತೆ. ಅದಕ್ಕೆ ಸಾಧಕರು ಈ ಕುಂಡಲಿನಿ ರಾಜಯೋಗದಲ್ಲಿ ಅದ್ಭುತ ಸಿದ್ಧಿಗಳನ್ನು, ರಾಜಯೋಗದಲ್ಲಿ ಅದ್ಭುತ ಸಿದ್ಧಿಗಳನ್ನು ನಾವು ಕಾಣ್ತೇವೆ. ಆದರೆ ಈ ಸಾಧನೆಗಳನ್ನು ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಳ್ಳುವ ಮೂಲಕ ಧ್ಯಾನ, ಧಾರಣ, ಸಮಾಧಿ ಏರಿದ ನಂತರ ಆಮೇಲೆ ನಿಶ್ಚಿತ ಸಿದ್ಧಿಯ ಮೇಲೆ ನೀವು ನಿಮ್ಮ ಧಾರಣ ಶಕ್ತಿಯನ್ನು ಅಲ್ಲಿ ಕೇಂದ್ರೀಕರಿಸಿ ಧಾರಣ, ಧ್ಯಾನ, ಸಮಾಧಿಯಲ್ಲಿ ಲೀನ ಆಗಿ ಸತತ ವರ್ಷಗಳ ಕಾಲ ಅದರ ಮೇಲೆ ಮನಸ್ಸನ್ನು ತೈಲಧಾರೆಯಂತೆ ಹರಿದು ಬಿಟ್ಟಾಗ ಆ ಒಂದು ಸಿದ್ಧಿ ಪ್ರಾಪ್ತವಾಗುತ್ತೆ. ಈಗ ನೀವು ಕೇಳ್ಬೋದು, ನೀವು ಯಾಕೆ ಇವು ಸಿದ್ಧಿಗಳೆಲ್ಲ ಮಾಡ್ಕೋಬಾರ್ದು ಅಂತಂದು ನೀವು ಕೇಳ್ಬೋದು. ನನಗೆ ಸಿದ್ಧಿಗಳಿಗೆ ಕಡೆಗೆ ನನಗೆ ಮನಸ್ಸಿಲ್ಲ. ನಂದು ಏನಿದ್ರೂ ಸ್ಟಿಲ್ ಜೀರೋ ಆಗೋದು. ನನ್ನ ಮನಸ್ಥಿತಿ ಯಾವಾಗಲೂ ಜೀರೋ ಸ್ಥಿತಿಯಲ್ಲಿ ಇರುತ್ತೆ. ಮುಂದಿಂದು ಆಲೋಚನೆ ಮಾಡೋದಿಲ್ಲ, ಹಿಂದಿಂದು ಆಲೋಚನೆ ಮಾಡೋದಿಲ್ಲ. ನಂದು ಯಾವಾಗಲೂ ಜೀರೋ ಸ್ಥಿತಿಯಲ್ಲೇ ಇರುತ್ತೆ. ಈ ಆನಂದವಲ್ಲ, ಆತ್ಮದಲ್ಲಿರುವ ಆನಂದವನ್ನು ಅನುಭವಿಸ್ತಾ ಆನಂದವಾಗಿ, ನನ್ನೊಳಗಿರುವ ಆನಂದವನ್ನು ಅನುಭವಿಸ್ತಾ ನಾನು ಆನಂದವಾಗಿರ್ತೇನೆ. ಹಾಗಾಗಿ ಹೊರಗಡೆದು ಬೇರೆ ಸಿದ್ಧಿಗಳ ಕಡೆಗೆ ನಾನು ಗಮನ ಕೊಡೋದಿಲ್ಲ. ಆದರೆ ನಾನು ಮಾರ್ಗದರ್ಶನ ಕೊಡಬಲ್ಲೆ, ಈ ದಾರಿಯಲ್ಲಿ ಹೋಗಿ, ಈ ದಾರಿಯಲ್ಲಿ ಹೋಗಿ ಅಂತ ಕೊಡಬಲ್ಲೆ. ಅಷ್ಟು ಮಾತ್ರ ನಾನು ಮಾಡಬಲ್ಲೆ. ನನಗೆ ಸಿದ್ಧಿಗಳ ಅವಶ್ಯಕತೆ ಇಲ್ಲ. ಯಾಕೆಂದರೆ ನನಗೆ ಪುನರ್ಜನ್ಮ ನನಗೆ ಬೇಡ. ನಾನು ಇದೇ ಜನ್ಮ ಕೊನೆ ಪಡ್ಕೋಬೇಕು, ಇದೇ ಜನ್ಮ ಕೊನೆ ಆಗಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಸಿದ್ಧಿಗಳ ತಂಟಿಗೆ ಹೋಗೋದಿಲ್ಲ. ತಮಗೆ ಯಾರಿಗಾದರೂ ಸಿದ್ಧಿಗಳು ಬೇಕು ಅನ್ನೋದಾದರೆ ಬೇಕು ಅನ್ನೋದಾದರೆ ನಾವು ಮಾರ್ಗದರ್ಶನ ಮಾಡ್ತೀವಿ. ನಮ್ಮ ಡಿಸ್ಪ್ಲೇ ಆಗುತ್ತಂಥ ಫೋನ್ ನಂಬರಿಗೆ ನೀವು ಫೋನ್ ಮಾಡಿ ಹಾಗೂ ದೀಕ್ಷೆಯನ್ನು ತೆಗೆದುಕೊಂಡು ಸಾಧನೆಯನ್ನು ಮಾಡಿ. ಹಾಗೆ ನಿಮಗೆ ಸಿದ್ಧಿಗಳ ಅವಶ್ಯಕತೆ ಇದ್ದರೆ ಸಿದ್ಧಿ ಪಡ್ಕೊಳ್ಳಿ. ಇಲ್ಲ ನಿಮ್ಮೊಳಗಿರುವ ಆತ್ಮ ಆನಂದವನ್ನು ಅನುಭವಿಸ್ತಾ ನಾವು ಆನಂದವಾಗಿರಬೇಕು ಅನ್ನೋದಾದರೆ ಆನಂದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.